Chikkamagaluru ತಾಲೂಕಿನ ಮತ್ತಾವರ ಗ್ರಾಮದ ಪಶ್ಚಿಮ ಘಟ್ಟದ ಸಾಲಿಗೆ ಸೇರುವ ಅರಣ್ಯದ ತಪ್ಪಲಿನಲ್ಲಿ ಅಕ್ರಮವಾಗಿ ಪ್ರಭಾವಿಗಳು ಕಲ್ಲು ಗಣಿಗಾರಿಕೆ ಮಾಡುತ್ತಿದ್ದು, ಪಕ್ಕದಲ್ಲಿಯೇ ಐತಿಹಾಸಿಕ ಶ್ರೀ ರಂಗನಾಥ ಸ್ವಾಮಿ ದೇವಾಲಯವಿದ್ದು, ಕಲ್ಲು ಗಣಿಗಾರಿಕೆಯಿಂದ ದೇವಾಲಯವು ಪೂರ್ತಿ ಬಿರುಕು ಬಿಟ್ಟಿದ್ದು ಹಾನಿಗೊಳಗಾಗುವ ಪ್ರೀತಿ ಗ್ರಾಮಸ್ಥರಲ್ಲಿ ಕಾಡುತ್ತಿದೆ ಎಂದು ಮತ್ತಾವರ ಹಾಗೂ ಸುತ್ತಮುತ್ತಲ ಗ್ರಾಮದ ಗ್ರಾಮಸ್ಥರು ಕಲ್ಲು ಗಣಿಗಾರಿಕೆಯನ್ನು ಕೂಡಲೇ ಸ್ಥಗಿತಗೊಳಿಸುವಂತೆ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳಿಗೆ ಮನವಿಯನ್ನ ಮಾಡಿದರು. ಬಳಿಕ ಗ್ರಾಮಸ್ಥರು ಮಾತನಾಡಿ, ಕಲ್ಲು ಗಣಿಗಾರಿಕೆಯಿಂದ ಸುತ್ತಮುತ್ತಲ ರೈತರು, ಕಾಫಿ ಬೆಳೆಗಾರರು ಹಾಗೂ ದೇವಾಲಯಕ್ಕೆ ತೀವ್ರ ತರದ ಹಾನಿ ಉಂಟಾಗಿದ್ದು, ಅವರ ವಿರುದ್ಧ ಉಗ್ರ ಹೋರಾಟ ಮಾಡುವ ಎಚ್ಚರಿಕೆಯನ್ನ ನೀಡಿದ್ರು.
ಇದುವರೆಗೂ ಅಕ್ರಮವಾಗಿ ನಡ್ಕೊಂಡು ಬಂದು ಈಗ ನಮ್ಮ ಗುಡ್ಡದ ರಂಗನಾಥ ಸ್ವಾಮಿ ದೇವಸ್ಥಾನ ಹಾಳಾಗಿದೆ, ಎಲ್ಲ ಕ್ರ್ಯಾಕ್ ಬಂದಿದೆ, ಗರುಡಗಂಬ ಇದೆ, ದೇವಸ್ಥಾನ ಇದೆ, ಎಲ್ಲ ಗೋಡೆ ಎಲ್ಲ ಪೂರ ಕ್ರ್ಯಾಕ್ ಬಂದಿದೆ. ಅದನ್ನ ಉಳಿಸೋಕ್ಕೋಸ್ಕರ ನಾವು ಮತ್ತ ಗ್ರಾಮದವರು ಇವತ್ತು ಹೊರಟಿದ್ದೀವಿ. ಯಾವುದೇ ಕಾರಣಕ್ಕೂ ಅವನ ಹತ್ರ ಹೋಗಿ ನ್ಯಾಯದ ನ್ಯಾಯಯುತ ಕೇಳಿದ್ರೆ ಅವನು ಉಡಾಫೆ ಉತ್ತರ ಕೊಡ್ತಾ ಇದ್ದಾನೆ.
ಕೇಳ್ದಾಗ ನಮ್ಮ ಹತ್ರ ಹೋಗಿ
ಆದ್ರಿಂದ ನಾವು ಈ ಗ್ರಾಮಸ್ಥರು ಎಲ್ಲ ಒಟ್ಟಾಗಿ ಯಾವುದೇ ಕಾರಣಕ್ಕೂ ಅಕ್ರಮ ಗಣಿಗಾರಿಕೆ ನಿಲ್ಲಿಸಬೇಕು, ಅವನು ಅಲ್ಲಿಂದ ಜಾಗ ಜಾಗನೂ ಖಾಲಿ ಮಾಡಬೇಕು. ಮತ್ತೆ ಕ್ರಷರ್ ಇದೆ ಒಂದ್ ಎರಡು ಕಿಲೋಮೀಟರ್ ದೂರದಲ್ಲಿ, ಆ ಕ್ರಷರ್ ಸತ ಎತ್ಕೊಂಡು ಅವ್ನು ಹೋಗ್ಬೇಕು.
ಅದನ್ನು ಕಲೆ
ಅವ್ರಿಗೆ ಇನ್ನೊಂದು ಕಡೆ ಜಾಗ ಮಂಜೂರಾಗಿದೆ, ಹನ್ನೊಂದು ಎಕರೆ ಜಾಗನ ನಾಗರಹಳ್ಳಿ ಅನ್ನೋ ಒಂದು ಗ್ರಾಮದಲ್ಲಿ ಮಾಡ್ಕೊಟ್ಟಿದ್ದಾರೆ. ಅಲ್ಲಿ ಹೋಗ್ತೀನಿ ಅಂತ ನಮ್ಮ ಊರಲ್ಲಿ ಬಂದಾಗ ಪಂಚಾಯತಿ ಕರ್ಷಿ ದೇವಸ್ಥಾನ ಮುಂದ್ಗಡೆ ಕೇಳಿದಾಗ ನಾನು ಐದು ವರ್ಷ ಟೈಮ್ ಕೊಡಿ, ನಾನು ಐದು ವರ್ಷ ನನ್ನ ಅವಧಿ ಮುಗಿದ ಮೇಲೆ ವಾಪಸ್ ಹೋಗ್ತೀನಿ ಅಂತ ಹೇಳಿದ್ದ. ಆದ್ರೆ ಅದು ಆ ಮಾತಿನಂತೆ ಏನು ನಡ್ಕೊಂಡಿಲ್ಲ ಅವನು. ಹಂಗಾಗಿ ನಾವೀಗ ಮತ್ತಾರು ಗ್ರಾಮಸ್ಥರು ಒಟ್ಟಾಗಿ ದೇವಸ್ಥಾನ ಮತ್ತು ನಮ್ಮ ಗ್ರಾಮದ ಅಕ್ಕಪಕ್ಕ ಇರೋ ಅಕ್ಕಪಕ್ಕ ಇರುವಂತ ತೋಟ, ರೈತರ ಜಮೀನು ಎಲ್ಲ ಉಳಿಬೇಕು.
ಪರವಾಗಿ ಅವ್ನ್ ಖಾಲಿ ಮಾಡ್ಸೋದೇ ನಮ್ ಗುರಿ.
ಅದು ಅದಕ್ಕೋಸ್ಕರವಾಗಿ ಅವನ ಮೇಲೆ ಉಗ್ರ ಹೋರಾಟ ಮಾಡಿ ಅವನು ಅಲ್ಲಿಂದ ಜಾಗ ಖಾಲಿ ಮಾಡಿಸ್ಬೇಕು.
ಅದು ಸರ್ಕಾರಿ ಜಮೀನು, ಅರಣ್ಯ ಮತ್ತು ಕಂದಾಯ ಇಲಾಖೆ ಸಂಬಂಧಪಟ್ಟಿದೆ. ಅರಣ್ಯ ಮತ್ತು ಕಂದಾಯ ಇಲಾಖೆ ಜಂಟಿಯಾಗಿ ಸರ್ವೆ ನಡೆಸಬೇಕು. ಆ ಸರ್ವೇನೂ ನಡೆಸಿಲ್ಲ. ಅವನು ಹಣ ಬಲದಿಂದ, ಅಧಿಕಾರ ಬಲದಿಂದ ಅವನು ಗಣಿಗಾರಿಕೆ ಮಾಡ್ತಾ ಇದ್ದಾನೆ. ನಂತರ ಈಗ ನಾವು ಜಾನುವಾರುಗಳನ್ನೆಲ್ಲ ಬಿಟ್ಟಿರ್ತೀವಿ. ಅವ್ನು ಕರೆಕ್ಟ್ ಒಂದು ಐದೂವರೆಯಿಂದ ಆರು ಗಂಟೆಗೆ ಮೆಗಾ ಬ್ಲಾಸ್ಟ್, ಅವ್ನು ಬ್ಲಾಸ್ಟ್ ಮಾಡಿದ್ರೆ ಅಲ್ಲಿ ಮನೆಗಳೆಲ್ಲ ಪಾತ್ರೆ ಹೋದಿರುತ್ತೆ, ಜನ ಜಾನುವಾರುಗಳಿರ್ತವೆ, ರೈತ ರೈತಾಪಿ ವರ್ಗದವರು ಅಲ್ಲಿ ಅಕ್ಕಪಕ್ಕ ತೋಟದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಅಲ್ಲೆಲ್ಲ ಬಂದು ಕಲ್ಲು ಬೀಳ್ತಾ ಇದೆ ಸುತ್ತಮುತ್ತ. ಅವನ ಅರಣ್ಯದಲ್ಲಿ ಗಣಿಗಾರಿಕೆ ಮಾಡ್ತಕ್ಕಂಥದ್ದೇ ಅಕ್ರಮ. ಅದು ಯಾವುದೇ ಎಲ್ಲೇ ಯಾವುದೇ ಗಣಿಗಾರಿಕೆ ಅರಣ್ಯದಲ್ಲಿ ಅಥವಾ ಕಾಡಿನ ಮಧ್ಯೆ ಮಾಡ್ಲಿಕ್ಕೆ ಅವನಿಗೆ ಅವಕಾಶ ಯಾವುದೇ ಯಾವುದೇ ಕಾನೂನಲ್ಲಿ ಇಲ್ಲ. ಅವನ ಹಣ ಬಲದಿಂದ ಮತ್ತು ಅಧಿಕಾರ ಬಲದಿಂದ ಅವನು ಅಲ್ಲಿ ಗಣಿಗಾರಿಕೆ ಮಾಡ್ತಿದ್ದಾನೆ. ಅದನ್ನ ನಾವು ಈ ಸರಿ ಯಾವುದೇ ಕಾರಣಕ್ಕೂ ಅವನು ಅವನ್ನ ಅಲ್ಲಿಂದ ಏಳಿಸೋವರೆಗೂ ನಮ್ದು ಹೋರಾಟವನ್ನು ನಾವು ನಿಲ್ಲಿಸೋದಿಲ್ಲ.
ಕಟ್ಟಿದ್ರೆ ಮನೆಗಳು ಕೂಡ ಕ್ರಾಕ್ ಬರ್ತಾ ಇದೆ, ದೇವಸ್ಥಾನಗಳು ಬಿದ್ದು ಹೋಗ್ತಾ ಇದಾವೆ. ಆಮೇಲೆ ಅರಣ್ಯ ಅಲ್ಲಿ ಅಕ್ಕಪಕ್ಕದ ರೈತರನ್ನು ಒಕ್ಕಲೆಬ್ಬಿಸೋ ಮಟ್ಟಕ್ಕೆ ಅವ್ರು ಬಂದಿದ್ದಾರೆ. ಆ ಗ್ಯಾಪ್ ಕಾಫಿ ಗಿಡನ ಕಡಿಯೋದು, ಸಿಲ್ವರ ಕೊಡೋದು ಒತ್ತಿಸ್ತಾ ಹೋಗ್ತಾರೆ. ಕಾರಣ ನಮ್ಮ ಕೋಟ್ಯಾಂತರ ರೂಪಾಯಿ ಹಣವನ್ನ ಆ ಭೂಮಿಯಿಂದ ದುಡ್ದು ಆ ಹಣದ ಬಲದಿಂದ ನಮ್ಮನ್ನು ಎದುರಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಆಮೇಲೆ ಗ್ರಾಮ ಪಂಚಾಯತಿಗೂ ಅವರು ಹತ್ತು ವರ್ಷದ ಹಿಂದೆ ಬಂದ್ರು. ಆ ಹತ್ತು ವರ್ಷದಿಂದ ಬಂದಾಗ ನಾವು ಯಾವುದೇ ತರದ ಅವರಿಗೆ ಒಂದು ಫ್ಯಾಕ್ಟ್ರಿ ನಡೆಸಕ್ಕೆ ಗ್ರಾಮ ಪಂಚಾಯತಿ ಲೈಸೆನ್ಸ್ ಬೇಕು. ಅವರು ಎಲ್ಲಿ ಫ್ಯಾಕ್ಟ್ರಿಯನ್ನ ನಡೆಸ್ತಾ ಇದ್ದಾರೆ, ಅದಕ್ಕೆ ಯಾವುದೇ ತರದ ಲೈಸೆನ್ಸ್ ತಗೊಂಡಿಲ್ಲ. ಇದು ಕಲ್ಲು ಬಂಡೆ ಹೊಡಿಲಿಕ್ಕೆ ಗಣಿಗಾರಿಕೆ ಲೈಸೆನ್ಸು ಜಿಯಾಲಜಿಸ್ಟ್ ಅಂತ ಮಾಡಿಸಿದ್ರು. ಆದ್ರೆ ಫ್ಯಾಕ್ಟ್ರಿ ನಡೆಸೋದಕ್ಕೆ ಯಾವುದೇ ತರ ಲೈಸೆನ್ಸ್ ತಗೊಂಡಿಲ್ಲ, ಗ್ರಾಮ ಪಂಚಾಯತಿನೇ ಕೊಡ್ಬೇಕು. ಮಾತಾಡ್ತೀರಿ ನಾನು ಅಷ್ಟು ಅದ್ ಮಾಡ್ತೀನಿ ಇದ್ ಮಾಡ್ತೀನಿ ಅಧಿಕಾರ ತಾಪದಿಂದ ಹೆದರ್ಸ್ತಾರೆ. ಆಮೇಲೆ ಕೆಲ ನನ್ನ ಹತ್ರ ರೌಡಿ ಕರೆಸ್ತೀನಿ ಅಂತ ಮಾತನ್ನು ಕೂಡ ಅವರು, ನಾನು ಮಂಗಳೂರಲ್ಲಿ ಹುಟ್ಟು ಬೆಳೆದನು ಅಂತ ಮಾತನ್ನು ಕೂಡ ಹೇಳ್ತಾರೆ.
ಕೇರಳದಲ್ಲಿ ಹುಟ್ಟು ಬೆಳೆದನು ನಾನು, ಅಲ್ಲಿಂದ ಕಸ್ತೀನಿ.
ನನ್ನನ್ನು ಯಾರು ಏನು ನಾನು ಆಕ್ರಮಣ ಮಾಡ್ತಾ ಇಲ್ಲ, ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಹೇಳಿ ಮಾಡಿ ಈಗ ಕ್ರಾಕ್ ಎಲ್ಲ ಮನೆ ಬಂದಿದೆ. ಬಡವರಿಗೆ ಮನೆ ಕಟ್ತಕ್ಕಂಥ ಪರಿಸ್ಥಿತಿಲೂ ಇಲ್ಲ. ಅಲ್ಲಿಂದ ಒಕ್ಕಲು ಎಬ್ಬಿಸ್ಬೇಕು. ನೂರಾರು ವರ್ಷದಿಂದ ಹುಟ್ಟಿ ಕುಟುಂಬ ಅಲ್ಲಿರೋರ್ನ ಹೆದರ್ಸಿ ಅವರು ದಬ್ಬಾಳಿಕೆ ಆಳ್ವಿಕೆಯನ್ನ ಮಾಡಕ್ ಕೊಟ್ಟಿದ್ದಾರೆ. ನಾವು ಡಿ ಸಿ ಅವ್ರ ಗಮನಕ್ಕೆ ಮೊನ್ನೆ ಅರ್ಜಿ ಕೊಟ್ಟಿದ್ದೀವಿ, ಎ ಸಿ ಅವ್ರ ಗಮನಕ್ಕೆ, ಎ ಸಿ ಕೂಡ ಸ್ಪಾಟ್ ಕಾಲ್ ಮಾಡ್ಕೊಂಡ್ ಬಂದು ನೋಡಿದ್ದಾರೆ. ಅಲ್ಲಿ ಆಗ್ತಾ ಇರ್ತಕ್ಕ ತೊಂದರೆಯನ್ನು ಒಪ್ಕೊಂಡಿದ್ದಾರೆ ಅವರು. ಆಮೇಲೆ ಮೊನ್ನೆ ಮುಜರಾಯಿ ಚೋಳರ ಕಾಲದಲ್ಲಿ ಕಟ್ಟಿರ್ತಕ್ಕಂಥ ದೇವಸ್ಥಾನಗಳ ಅಕ್ಕಪಕ್ಕದಲ್ಲಿ ಅದನ್ನು ನೋಡಿದ್ದಾರೆ. ಅದನ್ನು ಬಂದು ನೋಡಿ ಅವರು ಇದು ತೊಂದರೆ ಆಗಿದೆ ಅಂತೇಳಿ ತಹಸೀಲ್ದಾರ್, ಮುಜರಾಯಿ ತಹಸೀಲ್ದಾರರು ಮತ್ತೆ ಅವರ ಕೇಸ್ ವರ್ಕರ್ ಬಂದು ಅಲ್ಲಿ ಫೋಟೋನೆಲ್ಲ ತಿಕ್ಕೊಂಡು ಬಂದಿದ್ದಾರೆ. ಅದರೊಟ್ಟಿಗೆ ತಹಸೀಲ್ದಾರಿಗೂ ಮನವಿಯನ್ನು ಕೊಟ್ಟಿದ್ದೀವಿ. ರೆವಿನ್ಯೂ ಇನ್ಸ್ಪೆಕ್ಟರ್ ಸ್ಪಾಟಿಗೆ ಬಂದಿದ್ದಾರೆ. ಅವರೆಲ್ಲ ಅದಕ್ಕೆ ಅಲ್ಲಿ ಆಗ್ತಾರೆ ತೊಂದರೆ ಅಂತ ಹೇಳ್ತಾರೆ, ಯಾರು ಕೂಡ ಅದನ್ನ ನಿಲ್ಸಕ್ಕೆ ಕರೆಕ್ಟ್ ಕಾನೂನನ್ನು ಕಾಣ್ತಾ ಇಲ್ಲ. ಅದರಿಂದ ನಾವೆಲ್ಲರೂ ಆ ಬಂಡೆ ಹತ್ರಲ್ಲೇ ಹೆಚ್ಚು ಕಡಿಮೆ ಅಲ್ಲಿ ಇರ್ತಕ್ಕಂಥ ನಾನ್ನೂರಿಂದ ಐನೂರು ಕುಟುಂಬ ಇದೀವಿ. ಅಲ್ಲೋಗಿ ನಾವು ಧರಣಿ ಕೂರ್ತೀವಿ. ತಮ್ಮೆಲ್ಲ ಅಧಿಕಾರಿಗಳು ಅಲ್ಲಿಗೆ ಬರ್ಬೇಕು, ಇಲ್ಲ ಅಂದ್ರೆ ನಾವು ಧರಣಿಯಿಂದ ಹೇಳೋದಿಲ್ಲ. ಮುಂದೆ ಆ ಆಗ್ತಕ್ಕಂಥ ಅನಾಹುತಗಳಿಗೆ ಸರ್ಕಾರ ಹೊಣೆ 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 ಆಗ್ತದೆ.
Isiri Today, voice of democracy.